ಅದನ್ನು ಕೆಳಗಡೆ ಬಿಟ್ಬಿಡಪ್ಪ, ಲೂಸ್ ಆಗಿ. ಹಾ, ಬಲ್ಬ್ ಆನ್ ಮಾಡಿದ್ಮೇಲೆ ಚೆನ್ನಾಗಿ ಕಾಣುತ್ತೆ. ಓ ಏನು? ಓ, ಈ ಮನೆ ಬಗ್ಗೆ ನಿಮ್ಗೆ ಗೊತ್ತಾಗ್ಬೇಕಾ? ಒಂದು ಕ್ಷಣ, ನನ್ನ ಹೆಂಡತಿನ ಕರಿತೀನಿ. ಮಾಳವಿಕಾ,
ಏನ್ರಿ
ಈ ವಿವರಗಳನ್ನೆಲ್ಲ ನನಗಿಂತ ಚೆನ್ನಾಗಿ ಅವಳೇ ಹೇಳ್ತಾಳೆ.
ಕರೆದ್ರಾ?
ಅವರಿಗೆ ಈ ಮನೆ ಬಗ್ಗೆ ಹೇಳ್ಬೇಕಂತೆ. ಹೇಳು.
ಇದು ನಮ್ಮನೆ, ನಮ್ ಹೊಸ ಮನೆ. ಹಳೆ ಮನೆಯಲ್ಲಿ ಏನಾಯ್ತು ಅಂತ ನಿಮ್ಗೆ ಗೊತ್ತಿದೆ. ಅಲ್ಲಿ ಜಗಳ, ರಂಪಾಟ, ಮನೆ ನನ್ನ ಹೆಸರಲ್ಲಿ, ಸೈಟ್ ಇವರ ಹೆಸರಲ್ಲಿ, ತಪ್ಪು ಕಲ್ಪನೆಗಳು, ಭಿನ್ನಾಭಿಪ್ರಾಯಗಳು, ಅದಕ್ಕೆಲ್ಲ ಫುಲ್ ಸ್ಟಾಪ್ ಹಾಕೋಣ ಅನ್ಸ್ತು. ಅದಕ್ಕೆ ಆ ಮನೆ ಮಾರಿ ಈ ಮನೆ ತಗೊಂಡ್ವಿ. ಇನ್ನೊಂದು ವಿಷಯ, ಈಗ ನಾನು ರಿಟೈರ್ಡ್, VRS ತಗೊಂಡು ಆರಾಮಾಗಿದ್ದೀನಿ.
ನಾನಿನ್ನು ಸಸ್ಪೆನ್ಷನ್ ಅಲ್ಲೇ ಇದ್ದೇನ್ರಿ, ನಂದೇನು ತಪ್ಪಿಲ್ಲ. ಅದಕ್ಕೆ ಕೇಸನ್ನು ಕೋರ್ಟಿಗೆ ಹಾಕಿದ್ದೀನಿ. ಈ ಬಾರಿ ಗೆಲ್ತೀನಿ.
ಏನು? ಇಲ್ಲ ಇಲ್ಲ ಇಲ್ಲ, ಈ ಮನೆ ನಮ್ಮಿಬ್ಬರ ಹೆಸರಲ್ಲೂ ಇದೆ.
ಹೌದು ಹೌದು, ಇನ್ಮೇಲೆ ನಾನು ಇವಳನ್ನ ಮನೆ ಬಿಟ್ಟು ಹೋಗುವ ಅನ್ನೋ ಹಾಗಿಲ್ಲ, ಇವಳು ನನ್ನನ್ನ ಗೆಟ್ ಔಟ್ ಅನ್ನೋ ಹಾಗಿಲ್ಲ.
ಈ ಅಲಂಕಾರ, ಈ ಸಡಗರ ಸಂಭ್ರಮ ಇದೆಲ್ಲ ಯಾಕೆ ಅಂತೀರಾ? ನಮ್ಮಗಳು ಮೃದುಲ ಮದುವೆ ರೀ.
<laughs>
ಅವಳ ಬಾಯ್ ಫ್ರೆಂಡ್ ನಿಮ್ಗೆ ಗೊತ್ತಿರ್ಬೇಕು, ಅದೇ ವಿವೇಕ್ ಅಂತ.
ಕೆಲ ಕಾಲ ಅವನು ಇವಳ ಬಾಯ್ ಫ್ರೆಂಡು ಆಗಿದ್ದ.
ನಾಳೆನೆ ಮದುವೆ, ನೀವೆಲ್ಲ ಖಂಡಿತ ಬರ್ಬೇಕು.
ಹೌದು, ಕಟ್ಟಿದ ಮನೆ ನೋಡಿದ್ರಿ. ದಯವಿಟ್ಟು ನಮ್ಮ ಮಗಳ ಮದ್ವೆಗೆ ಬನ್ನಿ, ದಯವಿಟ್ಟು ಬನ್ನಿ ಬನ್ನಿ. ಬಾ.
ಗಿಡಗಳಿಗೆಲ್ಲ ನೀರಾಕ್ತೀನಿ, ಹೆಂಡ ಮುಟ್ಸಿದ ಕೈಲಿ ಗಿಡಗಳಿಗೆಲ್ಲ ನೀರಾಕ್ ಆಯ್ತು. ಇದು ಬೇಡ, ತುಂತುರು ನೀರ, ಆ ನೀರು, ಅರೆ ನೀರು ನೀರು ಕುಡಿಬೇಕು.
ಅಯ್ಯೋ ದೇವ್ರೆ, ಇವರು ಬೆಳಗ್ ಬೆಳಗ್ಗೆನೆ ಶುರು ಮಾಡ್ಕೊಂಡಿದ್ದಾರೆ.
ನಮಸ್ಕಾರ, ಎಲ್ರು ಬಂದ್ಬಿಟ್ಟಿದ್ದೀರಿ, ಬನ್ನಿ.
ಆಹಾ,
ನೀರ್ ಹಾಕ್ತಾ ಇದ್ದೆ ಗಿಡಗಳಿಗೆ.
ಗಿಡಗಳಿಗಷ್ಟೇ ಅಲ್ಲ.
ಓ ಬನ್ನಿ ಬನ್ನಿ.
ಏ ಬಾಮಿನಾ,
ಹಾಯ್ ಹಾಯ್ ಮೀನಾ, ಚೆನ್ನಾಗಿದ್ದೀರಾ ಮಮ್ಮಿ?
ಹಾಯ್ ಹಾಯ್. ಇಲ್ಲ, ಅವಳಿಗೆ ಎಕ್ಸಾಮ್ಸ್.
ನಮಸ್ಕಾರ.
ನಮಸ್ಕಾರ. ಬೇಗ್ರ, ದಿನದ ಶುಭಾರಂಭಕ್ಕೆ ಒಂದ್ 30 ತಕೊಂತೀರಾ?
ಅವ್ರಲ್ಲಿ 30 ತಗೊಂಡ್ರೆ ಮನೆಗೆ ಹೋದ್ಮೇಲೆ ಅಕ್ಕ 90 ಕೊಡ್ತಾರೆ.
ಓ ಹಂಗ.
ಹೌದು, ಇದೇನು ಎಲ್ಲಿಗಳೆಲ್ಲ ನಿಮ್ ತರ ಬಲ್ತ್ ಬುಂಡೆ ಕಾಯ್ಬಿಟ್ಟವೆ? ಯಾರ ರತ್ ಕೀಳ್ಸ ತಾನೆ?
ಯಾರಾದ್ರೂ ಯಾಕೆ, ನೀನಿದೆಯಲ್ಲ.
ಯಾಕೆ?
ಕೋತಿಗಳು ಚೆನ್ನಾಗಿ ಮರ ಹತ್ತಾವಲ್ವಾ?
ಮುದುಕ ಹತ್ತಿಸ್ತೀನಿ ಹತ್ತಿಸ್ತೀನಿ, ನಿನಗೂ ಒಂದ್ ಮರ ಹತ್ತಿಸ್ತೀನಿ.
ಏಯ್, ಅವ್ರ ಕೋತಿ ಅಂದಿದ್ ನಿನ್ ತಾನೆ?
ಹೌದು ಸರ್, ಅವ್ರಿಗೆ ನನ್ನ ಮೇಲೆ ಪ್ರೀತಿ ಉಕ್ಕಿ ಅರ್ಧಾಗ್ಲೆಲ್ಲ ಹಂಗ್ ಕರೀತಾರೆ.
ನಾನೆಲ್ಲೋ ನನ್ನನ್ನೇ ಅಂತದಿರ ಅಂತ ಅನ್ಕೊಂಡ್ಬಿಟ್ಟಿದ್ದೆ.
ಇರ್ಬೋದೇನೋಪ್ಪ.
ಏನಂದ್ರೆ ಇರ್ಬೋದು ಅಂದ್ರೆ ನನ್ನ ಕೋತೆ ಅಂತ ಕರಿಯಕ್ ಅವ್ರಿಗೆ ಎಷ್ಟೋ ಧೈರ್ಯ.
ಅದಂಗ್ ಕರೀತಾರೆ? ನಿಮ್ ಫೇಸ್ ಕಟ್ಟೆ ಕೋತಿ ತರ ಇದೆಯಾ?
ಏಯ್, ಅದು
ನಿಮಗಿಲ್ಲ ನನಗಿದೆ ಅಂತ ಹೇಳಿದ್ರೆ ನನ್ ಏನ್ ಕೊಡ್ತೀನಿ ನಾನು, ಹಿಂಗೆ ಎತ್ತು ಬಿಸಾಕ್ತವನೆ.
ಓದಿಕೆ ನನ್ನ ಮಗ ಕೈಯೋ ಕಟಿಂಗ್ ಪ್ಲೇಯರೋ ಗೊತ್ತಾಗ್ಲಿಲ್ಲ.
ಬನ್ನಿ, ಇದೇ ನೋಡಿ ನಮ್ಮ ಅಡಿಗೆ ಮನೆ.
ಚೆನ್ನಾಗಿದೆ, ಆದ್ರೆ ಏನೋ ಹೊಸ ವಾಸನೆ. ಮಂಜು, ಆ ಕೋಳಿಗಳು ನೋಡು ಎಷ್ಟು ಸುಂದರವಾಗಿವೆ, ನಾವು ಕೊಂಡ್ಕೋಬೇಕು.
ಹೌದೌದು, ಆಮೇಲೆ ಅದಕ್ಕೆ ಮೇವ್ ಹಾಕೋ ಕೆಲಸನೂ ನನಗೆ ಬರುತ್ತೆ. ಅದು ಒಂದ್ ದಿವ್ಸಕ್ಕೆ 20ರಿಂದ 25 ಸಲ ಪೀ ಮಾಡುತ್ತೆ. ಆಮೇಲೆ ಅದನ್ನ ತಿನ್ಬಿಡು ಅಂತ ನನಗೆ ಹೇಳ್ತೀರ.
ಒಂದು ಪ್ರಾಣಿಗೆ ಮೇವು ಹಾಕಿದ್ರೆ ನಮ್ ಪಾಪಗಳನ್ನ ಹೀರ್ಕೊಂಡ್ಬಿಡುತ್ತೆ ಅಂತ ಹೇಳ್ತಾರೆ. ಸಾಕಷ್ಟು ಮಾಡಿದ್ಯಲ್ಲ ಪಾಪಗಳು. ಹೇಮಾ ಅವರೇ, ನೀವು ನಾಯಿಗಳನ್ನ ಸಾಕಿದೀರಾ?
ಆ ಇಲ್ವಲ್ಲ, ಯಾಕೆ?
ಅಲ್ಲ, ಕೋಳಿ ಕಿರಿಚದ್ ಕೇಳಿದ್ರೆ ನಾಯಿ ಹಿಡ್ದಂಗಿತ್ತು.
ಓ, ಅದ ನಮ್ಮ ಮಲ್ಲಿಕಾರ್ಜುನ ಇರ್ಬೇಕು,
ಮಲ್ಲಿಕಾರ್ಜುನ ಅದ್ಯಾವ ಜಾತಿ ನಾಯಿ?
ನಮ್ಮ ಯಜಮಾನ್ರು.
ಸಾರಿ ಸಾರಿ.
ಹೌದು, ಮಲ್ಲಿಕಾರ್ಜುನ ಅವ್ರ ಯಾಕೆ ಕೋಳಿ ಮೇಲೆ ಬೀಳ್ತಾವ್ರೆ?
ನಾನ್ ಕೋಳಿ ಮೇಲೆ ಬಿದ್ದಿಲ್ಲ ಅಂದ್ರೆ ತಿನ್ನೋದ್ ಹೆಂಗೆ? ಸ್ವಲ್ಪ ಬಲ್ತಂಗಿದೆ ಮೈಸೂರು ಕೋಳಿ ತಾನೆ, ಚೆನ್ನಾಗಿ ಬೇಯಿಸು. ಈ ಕಾಲುಗಳನ್ನ ಸೂಪ್ ಮಾಡಿಬಿಡು. ಹೋಗಿ ಒಂದು ಫುಲ್ ಬಾಟಲ್ ತಗೊಂಬಂದ್ಬಿಡ್ತೀನಿ.
ಮತ್ತೆ ವಿವೇಕ್, ಮಕ್ಕಳ ಮರಿ ಬಗ್ಗೆ ಏನ್ ಪ್ಲಾನ್ ಮಾಡಿದ್ಯಾ?
ಇನ್ನೂ ಏನು ಪ್ಲಾನ್ ಮಾಡಿಲ್ಲ ಅಂಕಲ್. ಇನ್ನೂ ಒಂದು ವರ್ಷ ಮೃದುಲಾ ಫ್ರೀ ಆಗಿರ್ಬೇಕು ಅನ್ಕೊಂಡಿದ್ದಾಳೆ.
ಫ್ರೀಯಾ? ಇಷ್ಟು ವರ್ಷ ಫ್ರೀಯಾಗೇ ಇದ್ಲಲ್ಲ. ನೋಡು ವಿವೇಕ್, ಅವಳ ಕೈಗೆ ಆದಷ್ಟು ಬೇಗ ಒಂದು ಮಗು ಬಂದ್ರೆ ಹುಡುಗಾಟ ಎಲ್ಲ ಹೋಗಿ ಮೆಚ್ಯೂರಿಟಿ ಬರುತ್ತೆ, ಜೀವನದ ಬಗ್ಗೆ ಸೂಕ್ಷ್ಮತೆ ಮತ್ತು ಜವಾಬ್ದಾರಿ ಹೆಚ್ಚಾಗುತ್ತೆ. ನನ್ನ ಮಾತು ಕೇಳು, ಆದಷ್ಟು ಬೇಗ ಒಂದು ಮಗು ಆಗಲಿ.
ಅಲ್ಲ ಆದಷ್ಟು ಅಲ್ಲ ಏ ಮೃದುಲಾ, ಅಲ್ಲ ಏಯ್ ಏನಾಯ್ತು
ಓ you little rascal, ಆಗ್ಲೇ ತಯಾರಿ ಮಾಡಿದ್ಯಾ? ಕಂಗ್ರ್ಯಾಚುಲೇಷನ್ಸ್.
ಅಯ್ಯೋ ಸುಮ್ನೆ ರೀ, ಆ ಥರ ಎಲ್ಲ ಏನೂ ಇಲ್ಲ. ಏ ಏನಾಯ್ತಪ್ಪ?
ಏನಾಗ್ಬೇಕೋ ಅದೇ ಆಯ್ತು, ನಿನ್ನ ಹೆಂಡತಿ ಗರ್ಭಿಣಿ.
ಇಲ್ಲ
ಏ ಮಾಡ್ಬೇಕಾ?
ಅಂಕಲ್ ಕಂಗ್ರ್ಯಾಚುಲೇಷನ್ಸ್, ನೀವೇನು ಕಮ್ಮಿ ಇಲ್ಲ ಬಿಡಿ. ಆದ್ರೂ ಈ ವಯಸ್ಸಲ್ಲಿ ಬೇಕಾಗಿತ್ತಾ?
ಏನ್ ಹೇಳ್ತಿದೀಯಾ? ಏನಾಯ್ತು?
ನಾನ್ ಹೇಳ್ತೀನಿ ಕೂತ್ಕೊಳ್ಳಿ. ಈ ವಯಸ್ಸಲ್ಲಿ ಏನ್ ಆಗ್ಬಾರ್ದಾಗಿತ್ತ ಅದೇ ಆಗಿದೆ.
ಸುಮ್ನಿರಯ್ಯ.
ವಿವೇಕ್,
ಆ ಬಂದೆ.
ಅಯ್ಯೋ, ಏನಾಯ್ತು ಇವನ್ಗೆ?
ಏನಮ್ಮ?
ಅಯ್ಯೋ, ಏನಾಯ್ತು ಇವನಿಗೆ?
ಏನಾಯ್ತಪ್ಪ?
ನಂಗೆ ಗೊತ್ತಿಲ್ಲಪ್ಪ. ನಾನು ಇದೇ ತರ ಕೋಳಿ ಕತ್ತರಿಸ್ತಾ ಇದ್ದೆ, ಅವರಿಬ್ರು ಓಡೋದ್ರು, ಇವನ್ ಬಿಸದ ಅಷ್ಟೇ.
ಓ ಅದಕ್ಕೆ ಕೋಳಿ ತರ ಸೆಟ್ಕೊಂಡ್ಬಿಟ್ಟವನೆ. ಅಯ್ಯೋ
ಕೋಳಿ ಪೀಸಸ್ ನೋಡಿ ಬಿದ್ದೋಗ್ಬಿಟ್ನಾ? ಹೌದು ಸಿಲಿ. ಇದೇನ ಕೋಳಿ ಪೀಸಸ್ಸು?
ಇದೇ ಬೀಗ್ರೆ.
ಅಯ್ಯೋ ಅಂಕಲ್ ನಿಮ್ಗೇನಾಯ್ತು?
ಏನ್ ಫ್ಯಾಮಿಲಿನ ಇವರು, ಚಿಕನ್ಗೆ ಹಿಂಗ್ ಬಿದ್ದೋದ್ರಲ್ಲ, ಮಟನ್ ನೋಡಿದ್ರೆ.
ಮೃದುಲಾ, ಚಿಕನ್ಗೆ ಫ್ಲಾಟ್ ಆಗ್ಬಿಟ್ರೆ ಇನ್ ಮಟನ್ಗೆ ಏನಪ್ಪ ಗುರು? ಅಲ್ಲ
ಹೋಗಿ.
ಈಗ ಮಾತಾಡಿ ಏನ್ ಪ್ರಯೋಜನ? ಲವ್ಗೆ ಜಾತಿ ಧರ್ಮ ಇಲ್ಲ ಅಂತ ಹೇಳ್ದೋಳ್ ನೀನೇ.
ಹೌದು ಹೇಳ್ದೆ, ಆದ್ರೆ ಈ ಲವ್ ನಲ್ಲಿ vegetarian love, non vegetarian love ಇದೆ ಅಂತ ನನ್ಗೆ ಗೊತ್ತಿರ್ಲಿಲ್ಲ.
ಮಮ್ಮಿ, ಅರ್ಥ ಮಾಡ್ಕೋ, ನಾವು ಮೊಸರನ್ನ ತಿಂದ್ ಬೆಳ್ದ ಹಾಗೆ ಅವ್ರು ಚಿಕನ್ ತಿಂದ್ ಬೆಳ್ದಿರ್ತಾರೆ.
ಅದ್ಭುತ, ವೆಲ್ ಸೆಡ್ ಮೀನಾ. ಆದ್ರೆ ನಮ್ಮ ಹುಡುಗಿ ಮೊಸರನ್ನ ಜೊತೆಲಿ ಚಿಕನ್ ಕರಿನ ಕಲ್ಸ್ಕೊಂಡ್ ಕಲ್ಸ್ಕೊಂಡ್ ಬಾರಿಸ್ತಾ ಇದ್ರೆ ಹೆಂಗಿರ್ಬೋದು ಅಂತ.
ಅವಳೇನಾದ್ರೂ ಮಾಂಸ ಮುಟ್ಲಿ ಆ ಬೆರಳೆ ಮುರಿದ್ಬಿಡ್ತೀನಿ. ಛೇ ಹೋಗು. ಯಾಕ್ ನೀವೇನು ಹೇಳ್ತಾ ಇಲ್ಲ?
ಅವ್ರೇನ್ ಹೇಳ್ತಾರೆ, ಅವರೇ 25% ನಾನ್ ವೆಜಿಟೇರಿಯನ್.
25% ಹೇಗೆ?
ಅದೇ ವೀಣಾ ಟಿವಿ ಸೀರಿಯಲ್ಲು.
ಮುಚ್ಚೋ ಬಾಯಿ. ನೋಡು ಮಾಳವಿಕಾ, ಇದೆಲ್ಲ ಗೊತ್ತಿದ್ದೇ ನಾವು ಅವನಿಗೆ ನಮ್ಮ ಮಗಳನ್ನು ಕೊಟ್ಟಿದ್ದು. ಈಗ ಅವನಿಗೆ ನಾವು ಹೋಗಿ ಇದನ್ನು ತಿನ್ನು ಇದನ್ನು ತಿನ್ಬೇಡ ಅಂತ ಹೇಳೋಕ್ಕಾಗೋದಿಲ್ಲ. ಚಿಕ್ಕಂದಿನಿಂದ ಅವನಿಗೆ ಅದೇ ರೂಢಿಯಾಗಿದೆ. ಹೆಚ್ಚೆಂದ್ರೆ ನಾವು ನಮ್ಮ ಮಗಳಿಗೆ ಹೇಳ್ಬೋದು, ನೋಡಮ್ಮ ಈ ಚಿಕನ್ನು ಈ ಮಟನ್ನು ಅಂದ್ರೆ ಬೇರೇನೂ ಅಲ್ಲ, ಇದು ಕೋಳಿ ಹೆಣ, ಇದು ಕುರಿ ಹೆಣ, ಇದನ್ ತಿಂದ್ರೆ ನೀನ್ ಹೆಣ ತಿಂದಂಗೆ ಅಂತ ಹೇಳ್ಬೋದು ಅಷ್ಟೇ.
ನೀವ್ ಹೇಳ್ಬೋದು, ಆದ್ರೆ ಅವರಿಬ್ರು ನಿಮ್ಮಿಬ್ಬರ ತರ ಅಲ್ವಲ್ಲ. ಅವರಿಬ್ರು ಒಬ್ರನ್ನೊಬ್ರು ತುಂಬಾ ಪ್ರೀತಿಸ್ತಾರೆ. ಅವಳು ಗಂಡನಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾಳೆ. ಬರೆದಿಟ್ಕೊಳ್ಳಿ, ನಿಮ್ಮ ಅಳಿಯ ಅವಳಿಗೆ ಇಷ್ಟಿಷ್ಟು ಗಾತ್ರದ ಚಿಕನ್ ಪೀಸ್ಗಳನ್ನ ತಿನ್ಸೇ ತಿನ್ನಿಸ್ತಾನೆ, ಕುರಿ ಮಾಂಸನ ಅಗಸೆ ಅಗಸ್ತಾನೆ. ಆಮೇಲೆ ನಿಮ್ ಮಗಳು ಬೆಕ್ಕು ಮೀನು ನುಂಗುತ್ತಲ್ಲ, ಹಂಗೆ ಗೊಳಕ ಗೊಳಕ ಅಂತ ಒಂದೊಂದೇ ನುಂಗ್ತಾ ಇರ್ತಾಳೆ ಹಿಂಗೆ.
ಏ ಏನ್ ಮಾಡ್ಬೇಕು ಅಂತ ನನ್ ಗೊತ್ತು.
ಯಾಕೆ? ಹಾ, ರಾಧನ
ರಾಧಾ, ರಾಧಾ ಬಾಯಲ್ಲಿ.
ಎಸ್ ಮೇಡಮ್, ಕರೆದ್ರಾ?
ರಾಧಾ, ನೀನ್ ನನಗೊಂದು ಹೆಲ್ಪ್ ಮಾಡ್ಬೇಕು.
ಹೆಲ್ಪಾ?
ಹೌದು ಪುಟ್ಟ.
ನಾನಾ?
ನಮ್ಮ ಮಗಳ ಮನೆಯಲ್ಲಿ ಒಬ್ಳು ರಾಕ್ಷಸಿ ಇದ್ದಾಳೆ.
ಹಾ, ಅವ್ರತ್ತೇನಾ?
ಕುಕ್ಕು.
ಕುಕ್ಕ?
ಅವಳು ನುಗ್ಗೇಕ ಕತ್ತರಿಸೋ ಹಾಗೆ ಕೋಳಿ ಕತ್ತರಿಸ್ತಾಳೆ. ನೀನು ಅವಳನ್ನ ಅಲ್ಲಿಂದ ಎತ್ತಂಗಡಿ ಮಾಡ್ಬಿಡು. ನಿಮ್ಮ ಅಸೋಸಿಯೇಷನ್ ಅಲ್ಲಿ ಈಗ್ಲೂ ನೀನೇನಾ ಪ್ರೆಸಿಡೆಂಟು?
ಇಲ್ಲ ಮೇಡಮ್, ನಮ್ಮ ಯಜಮಾನರಿಗೆ ಇಲ್ಲಿ ಟ್ರಾನ್ಸ್ಫರ್ ಆದ್ಮೇಲೆ ಆ ಪೋಸ್ಟ್ ಹೋಯ್ತು. ಈಗ ಇಲ್ಲಿ ಕಮಿಟಿ ಮೆಂಬರ್ ಆಗಿದ್ದೀನಿ.
ಹೌದಾ,
ಮುಂದಿನ ವರ್ಷ ಎಲೆಕ್ಷನ್ ನಿಂತ್ಕೊಂಡು ಪ್ರೆಸಿಡೆಂಟ್ ಆಗ್ತೀನಿ. ಆಮೇಲೆ ಇಡೀ ಮೈಸೂರು ನಂದು. ಹ್ಮ್ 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 ಹ್ಮ್
ವೆರಿ ಗುಡ್. ಇನ್ನೊಂದು ವಿಷಯ, ನಮ್ಮ ಮಗಳ ಮನೆಯಲ್ಲೂ ನೀನೇ ಅಡಿಗೆ ಮಾಡ್ಬೇಕು.
ನಾನೇ ಅಡಿಗೆ ಮಾಡ್ಬೇಕಾ? ಹಾಗಾದ್ರೆ
ಸಂಬಳದ ಬಗ್ಗೆ ಏನು ಯೋಚನೆ ಮಾಡ್ಬೇಡ, ನೀನೇ.
ಹಾ,
ನಾನು ಅವಳಿಗೆ ಕೊಡೋ ವರದಕ್ಷಿಣೆ.
ಓ, ಆದ್ರೆ ಒಂದು ಸಣ್ಣ ಅಡ್ಜಸ್ಟ್ಮೆಂಟ್. ಬೆಳಗ್ಗೆ ಹೋಗಿ ತಿಂಡಿ ಅಲ್ಲಿ ಮಾಡ್ತೀನಿ, ಮಧ್ಯಾಹ್ನ ಅಡಿಗೆ ಇಲ್ಲಿ ಮಾಡ್ತೀನಿ, ಓಕೆನಾ?
Okay okay, I love you.
ಅಂದ್ರೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ನಾನ್ ಮಾಡ್ಬೇಕಾ ಮತ್ತೆ?
ಹಾ,
ಏನ್ರಿ ನೀವು, ನಾನಿದ್ದೀನಲ್ಲ, ನಾನು ಅಡಿಗೆ ಮಾಡ್ತೀನಿ.
ನೀನಾ?
ನನ್ ಕ್ಯಾರೆಕ್ಟರ್ ಚೇಂಜ್ ಆಗಿದೆಯಲ್ಲ.
ಹೌದೌದು.
ಹಾಗಾದ್ರೆ ಪರವಾಗಿಲ್ಲ.
ಅರ್ಧ ಟೆನ್ಷನ್ ನನಗ್ ಕಮ್ಮಿ ಆಯ್ತು. ರಾಧಾಬಾಯಿ ಆ ಮನೆಗೆ ಹೋಗ್ತಿದ್ದಂಗೆ ವಿವೇಕ ನೆಟ್ಟಿಗಾಗ್ಬಿಡ್ತಾನೆ. ಈ ಮನೇಲಿ ನೀವಾದ್ರಲ್ಲ ಹಂಗೆ. ಆಯ್ತಾ?
ಡ್ಯಾಡಿ, ಡ್ಯಾಡಿ,
ಬಾ ಮಾ ಬಾ.
ಸ್ವೀಟ್ಸ್.
ಓಹೋ, ಯಾಕೆ ಸಂಭ್ರಮ?
ವಿವೇಕ್ಗೆ ಪ್ರಮೋಷನ್ ಸಿಕ್ಕಿದೆ.
Yes uncle.
ಹೌದೇನು ಅಪ್ಪನಾಗ?
ಡ್ಯಾಡಿ, promotion ಸಿಕ್ಕಿರೋದ್ ಕೆಲಸದಲ್ಲಿ.
Thank you, thank you uncle. ನನ್ನ ಕೆಲಸದ ಬಗ್ಗೆ ಡಿಸ್ಕಷನ್ ಮಾಡೋದಕ್ಕೆ, ಅದೇ ನನ್ನ ಹೊಸ ಕೆಲಸ ಹೊಸ ಜವಾಬ್ದಾರಿಗಳ ಬಗ್ಗೆ ಡಿಸ್ಕಷನ್ ಮಾಡೋದಕ್ಕೆ ಹೆಡ್ ಆಫೀಸಲ್ಲಿ ಕಾನ್ಫರೆನ್ಸ್ ಅರೇಂಜ್ ಮಾಡಿದ್ದಾರೆ.
ರಾಧಾ, ಸ್ವೀಟ್ ತಗೋ.
ಓ,
ನಾನು ನಾಳೆ ಬೆಳಗ್ಗೆನೆ ಬ್ಯಾಂಗ್ಳೂರ್ ಹೋಗ್ತಾ ಇದ್ದೀನಿ.
ವಾಪಸ್ಸು
ಸಂಜೆನೆ ಬಂದ್ಬಿಡ್ತೀನಿ.
ನಿಮ್ಮಿಬ್ಬರನ್ನು ನೋಡೋಕೆ ಸಂತೋಷ ಆಗುತ್ತೆ. ನೀನು ಇವನ್ ಜೊತೆ ಹೋಗ್ಬೇಕು.
ಅಲ್ಲ
ಅಲ್ಲಿ ಕೆಲಸದ ಮಧ್ಯೆ ಇವಳು ಯಾಕೆ?
ಯಾಕೆ ಯಾಕೆ ಹೋಗ್ಬಾರ್ದು? ಇವನ್ ಪಾಡಿಗೆ ಇವನ್ ಕಾನ್ಫರೆನ್ಸ್ ಹೋಗ್ತಾನೆ, ಅವಳ ಪಾಡಿಗೆ ಅವಳು ಹೋಟ್ಲಲ್ಲಿ ಇರ್ತಾಳೆ.
ಹೋಟ್ಲಲ್ಲಿ ಯಾಕಿರ್ಬೇಕು?
ಶಾಪಿಂಗ್ ಮಾಡ್ಬೋದಲ್ಲ? ರೀ ರೀ ರೀ, ಅಯ್ಯೋ, ನಾವು ಬೆಂಗಳೂರು ಬಿಟ್ಟು ಬಂದ್ಮೇಲೆ ಒಂದು ಹೊಸ ಮಾಲ್ ಬಂದಿದೆಯಂತೆ, ಮಂತ್ರಿ ಮಾಲ್ ಅಂತ. ಎಷ್ಟು ದೊಡ್ಡದಂದ್ರೆ ಇಡೀ ದಿನ ಅಲ್ಲೇ ಕಳಿಬಹುದಂತೆ.
ಹೌದಾ? ಹಂಗ ನಾನು ಇವ್ರ ಜೊತೆ ಹೋಗ್ಲಾ? ಬೇಡ ಬೇಡ ಬೇಡ.
ಇಡೀ ದಿನ ನಾನು ಬ್ಯುಸಿ ಆಗಿರ್ತೀನಿ, ಒಬ್ಳಿಗೆ ಬೋರ್ ಆಗುತ್ತೆ, ಅದು ಕಾರ್ ಬೇರೆ ಓಡಾಡೋದಕ್ಕೆ ಸಿಗಲ್ಲ. ಶಾಪಿಂಗ್ ಯಾವತ್ತಿದ್ರು ಮಾಡ್ಬೋದಲ್ವಾ?
ಕರ್ಕೊಂಡು ಹೋಗೋಕೆ ಇಷ್ಟ ಇಲ್ಲ ಅಂದ್ರೆ ಬಿಡು. ಹೊಸದಾಗಿ ಮದುವೆ ಆಗಿದ್ರಲ್ಲ, ಇವಳಿಗೂ ನಿನ್ ಜೊತೆ ಹೋಗ್ಬೇಕು ಅಂತ ಆಸೆ ಇರ್ತಲ್ಲ, ಅದಕ್ಕೆ ಹೇಳ್ದೆ ಅಷ್ಟೇ.
ಹಾ, ಅದು
ಕೆಲವ್ರಿಗೆ ಇದೆಲ್ಲ ಬೇಡ ಅನ್ಸ್ಬಹುದು, ಅದು ನನ್ನ ಹಣೆ ಬರ. ಆದ್ರೆ ನಿನ್ ಹೆಂಡತಿ ಭಾವನೆಗಳನ್ನ ನೀನೇ ಅರ್ಥ ಮಾಡ್ಕೋಬೇಕು.
ಅಯ್ಯೋ, ಇಷ್ಟಕ್ಕೆಲ್ಲ ಯಾಕೆ ಇಷ್ಟೊಂದು ಸೀರಿಯಸ್ ಆಗ್ತಾ ಇದ್ದೀರಾ? ಆಯ್ತು ಬಿಡಿ, ಅವಳಿಗೆ ಇಷ್ಟ ಇದ್ರೆ ಕರ್ಕೊಂಡು ಹೋಗ್ತೀನಿ.
ಜೋಡ್ ಜೋಡಿಯಾಗಿ ಕರ್ಕೊಂಡು ಹೋಗ್ತಾವ್ರೆ. ಬಾಯ್ ಸುಮ್ಮನೆ ಬಾಯಿ, ಸ್ವಲ್ಪ ಏನೋ ಮಾತಾಡಿದೆ.
ಜಾಸ್ತಿ ಆಯ್ತು ಮಂಜು ನಿಂದು.
ಅಂಕಲ್
ಕೂತ್ಕೋ. ನೀನು ನಿನ್ ಜೊತೆಯಲ್ಲಿ ನಿನ್ ಹೆಂಡತಿನ ಕರ್ಕೊಂಡು ಹೋಗೋಕೆ ಒಪ್ಕೊಂಡ್ರೆ ನಿನ್ನಂತ ದಡ್ಡ ಇನ್ನೊಬ್ನಿಲ್ಲ.
ಅಂಕಲ್,
ಹೌದು, ನೀನ್ ಅವಳನ್ನು ಕರ್ಕೊಂಡು ಹೋದೆ, ನೀನ್ ಸತ್ತೆ. ಆಮೇಲೆ ನೀನ್ ಎಲ್ಲಿಗೆ ಹೊರಟ್ರು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ದುಂಬಾಲ್ ಬೀಳ್ತಾಳೆ. ನನ್ನ ಹೆಂಡತಿನೂ ಹಾಗೆ ಮಾಡ್ತಿದ್ಲು, ಎಲ್ಲಿಗೆ ಹೊರಟ್ರು ನಾನು ಬರ್ತೀನಿ ಅಂತ ಗಂಟು ಬೀಳೋಳು. ನನ್ನ ಅದೃಷ್ಟ, ಕಡೆಗೆ ಅವಳಿಗೊಂದು ಕೆಲಸ ಕೊಡಿಸಿ ನಾನು ಬಚಾವಾದೆ. ಒಂದು ವಿಷಯ ತಿಳ್ಕೊ, ಪ್ರಪಂಚದ ಎಲ್ಲಾ ಹೆಂಗಸರು ಹುಟ್ಟ ಬೇರೆ ಬೇರೆ ತರ ಇರ್ಬೋದು, ಅದ್ರ ಮದುವೆ ಆಗಿ ಒಂದು ಸಲ ಹೆಂಡತಿ ಪಟ್ಟ ಸಿಕ್ತು ಎಲ್ರೂ ಒಂದೇ ತರ. ಸ್ವಲ್ಪ ಸದರ ಕೊಟ್ರೆ ಸಾಕು, ತಲೆ ಮೇಲೆ ಕೂತ್ಕೊಂಡು ಚೆಸ್ ಆಡ್ತಾರೆ. ನನ್ನ ಅವಸ್ಥೆ ನೋಡು, ಅಲ್ಲೇ ನೋಡ್ತಿದೀಯಾ?
ಅಲ್ಲ, ನಾನು ಅವಳನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ನಲ್ಲ.
ಅದೇನ್ ದೊಡ್ಡ ವಿಷಯನಾ? ಇದು ಅಫಿಷಿಯಲ್ ಟ್ರಿಪ್ಪು, ನಿನ್ನನ್ನು ಕರ್ಕೊಂಡು ಹೋಗಕ್ ಆಗೋದಿಲ್ಲ ಅಂತ ಖಡಾ ಖಂಡಿತವಾಗಿ ಹೇಳ್ಬಿಡು.
ಅಯ್ಯೋ, ಹತ್ಬಿಟ್ರೆ?
ಅವಳು ಅಳೋದ? ಅವಳು ಯಾವತ್ತಾದ್ರೂ ಅಳೋದನ್ನ ನೀನ್ ನೋಡಿದ್ಯಾ? ಇಲ್ಲ. ಅವಳ ಅಮ್ಮ ಕೊಟ್ಟ ಟ್ರೈನಿಂಗ್ ಅದು. ಅಳೋದಿಲ್ಲ, ಹೆಚ್ಚೆಂದ್ರೆ ಕೋಪ ಮಾಡ್ಕೋಬಹುದು, ಈ ಮಗ ಆ ಮಗ ಅಂತ ಬೈಬಹುದು.
ಓ ಚಚೆ, ಅವಳು ಯಾವತ್ತು ಆತರ ಬೈದಿಲ್ಲ ಅಂಕಲ್.
ಬೈದಿಲ್ವಾ? ಹಾಗಾದ್ರೆ ಇನ್ಮೇಲೆ ಬೈತಾಳೆ. ಅವಳ ಅಮ್ಮನ ಟ್ರೈನಿಂಗು, ಅವಳಿಗೆ ಪ್ರಪಂಚದ ಎಲ್ಲಾ ಬೈಗುಳುಗಳು ಗೊತ್ತು. ಬೈಗುಳುಗಳು ಒಂದು ವೇಳೆ ಅಜ್ಜ ಮುತ್ತಜ್ಜ ಅಜ್ಜಿ ಮುತ್ತಜ್ಜಿ ಮಟ್ಟಕ್ಕೆ ಮುಟ್ಟು, ಸುಮ್ಮನೆ ಬಿಡ್ಬೇಡ, ತಿರುಗಿಸಿ ವಾಪಸ್ ಕೊಟ್ಬಿಡು.
ಅಲ್ಲ, ಆತರ ವಾಪಸ್ ಕೊಟ್ಟಾಗ ಅದ್ರಲ್ಲಿ ನೀವು ಸೇರ್ಕೋತೀರಲ್ವಾ?
ಹೌದಲ್ವಾ? ಹಾಗಾದ್ರೆ ಒಂದ್ ಮಾಡು, ತೆಗೆದು ಕಪಾಳ ಕೊಟ್ಬಿಡು.
ಕಪಾಳಕ್ಕೆ ಹೊಡೆದ್ಬಿಡದ?
ಹೌದು ಮತ್ತೆ, ನಾನು ನನ್ನ ಹೆಂಡತಿಗೆ ಅದನ್ನ ಮಾಡ್ಲಿಲ್ಲ, ಅದಕ್ಕೆ ನನಗೆ ಈ ಗತಿ. ನೀನು ನಂತರ ಆಗ್ಬಾರ್ದಲ್ವಾ, ಅದಕ್ಕೆ ಹೇಳ್ತಾ ಇದ್ದೀನಿ. ಅರ್ಥ ಆಯ್ತಾ? ಅರ್ಥ ಆಯ್ತಾ?
ಆಯ್ತು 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 ಆಯ್ತು.
ಹೋಗು ಮತ್ತೆ.
ಎಂತ ಮಾವನಯ್ಯ.
ಗಂಡಸರ್ನ ಮದುವೆ ಆಗೋ ತನಕ ಮಾತ್ರ ನಂಬಬಹುದು. ತಾಳಿ ಕಟ್ತಿದ ಹಾಗೆ ನಮ್ ಜೊತೆ ಹೇಗ್ ಬೇಕಾದ್ರೂ ಇರ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು ಅಂತ ತಿಳ್ಕೊತಾರೆ.
ಆದ್ರೆ
ನಾವು ಕೇರ್ಫುಲ್ ಆಗಿರ್ಬೇಕು, ಹುಷಾರಾಗಿರ್ಬೇಕು, ಬುದ್ಧಿ ಉಪಯೋಗಿಸ್ಬೇಕು. ಇಲ್ಲ ಅಂದ್ರೆ ನಮ್ ಕತೆ ಮುಗೀತು.
ನಿಮ್ಮ ಅಪ್ಪನ್ ಜುಟ್ಟು ಜನಿವಾರ ಎಲ್ಲ ಯಾರ್ ಕೈಲಿದೆ ಅಂತ ನನ್ಗೆ ಗೊತ್ತಲ್ಲ.
ಹಾ, ಅಲ್ಲ,
ಸುಮ್ನೆ ನಾನು ಹೇಳ್ದಷ್ಟು ಮಾಡು, ನಿನ್ಗೆ ಯಾವ ಸಮಸ್ಯೆನೂ ಬರಲ್ಲ. ಆಯ್ತಾ?
ಆಯ್ತು mummy.
That's my girl. First and foremost thing,
ಏನು?
ಅವನಿ ಮಾಂಸ ಮಡ್ಡಿ ತಿನ್ನೋದನ್ನ ನೀನ್ ಬಿಡಿಸ್ಬೇಕು.
ನಾನ್ ಹೇಗೆ ಹೇಳಿ ಮಮ್ಮಿ?
ನಮ್ ಸಂಸ್ಕೃತಿ, ಸಂಸ್ಕಾರ, ಆಚಾರ ವಿಚಾರ ಇದೆಲ್ಲ ಒಂದು ಮದುವೆಯಿಂದ ಬಿಡ್ಬೇಕಾ?
ಏನ್ ಹೇಳ್ತಿದ್ಯಾ?
ನೆಕ್ಸ್ಟ್ ಥಿಂಗ್, ಅವನ್ ಫ್ರೆಂಡ್ಸ್ ಮೇಲೆ ಸದಾ ಒಂದು ಕಣ್ಣಿಡಬೇಕು, Especially bachelors.
ಅಲ್ಲ ಮಮ್ಮಿ.
ಅವರೇ ಈ ಗಂಡಂದ್ರನ್ನ ಕುಲ್ಗೆಡ್ಸೋದು. ಈ ವಿಷಯಕ್ಕೆ ನೀನು ಅವನ್ ಜೊತೆ ಬ್ಯಾಂಗ್ಳೂರ್ ಹೋಗ್ಬೇಕು ಅಂತ ಬಡ್ಕೋತಾ ಇರೋದು. ಯಾವುದೇ ಕಾರಣಕ್ಕೂ ಅವನೊಬ್ಬನ್ನೇ ಎಲ್ಲೂ ಕಳ್ಸ್ಬೇಡ. ಈ ಅಫಿಷಿಯಲ್ ಮೀಟಿಂಗ್ ತುಂಬಾ ಡೇಂಜರಸ್. ಮೀಟಿಂಗ್ ಮುಗಿತದ ಹಾಗೆ ಪಾರ್ಟಿ ಶುರು ಮಾಡ್ಕೋತಾರೆ. ಆಮೇಲೆ ಅಲ್ಲಿ ಏನ್ ನಡೆಯುತ್ತೆ ಅಂತ ಆ ದೇವರಿಗೆ ಗೊತ್ತು. ಶಿವ ಶಿವ. ಇನ್ನೊಂದು ಮುಖ್ಯವಾದ ವಿಷಯ, ಅಳೋದು. ಅವನೇನೇ ಮಾತಾಡಿದ್ರು ಎಷ್ಟೇ ಬೈದ್ರು ಅಳ್ಬೇಡ. ಅತ್ರೆ ನಿನ್ ವೀಕ್ನೆಸ್ ಗೊತ್ತಾಗುತ್ತೆ, ಅವನ್ ದಬ್ಬಾಳಿಕೆ ಹೆಚ್ಚಾಗುತ್ತೆ.
ಏನ್ ಮಮ್ಮಿ ನೀನು, ನಾವೀಗಾಗ್ಲೇ ಜಗಳನೇ ಶುರು ಮಾಡ್ಕೊಂಡಿರೋ ಹಾಗೆ ಮಾತಾಡ್ತಾ ಇದ್ಯಾ? ಅವನು ತುಂಬಾನೇ ಸಾಧು ಮಮ್ಮಿ, ನನ್ ಬಗ್ಗೆ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ. ನನಗಿಷ್ಟ ಇಲ್ದಿರೋ ಕೆಲ್ಸನ ಅವ್ನು ಯಾವತ್ತೂ ಮಾಡೋದಿಲ್ಲ.
ನೀನ್ ಹಾಗನ್ಕೊಂಡಿದ್ಯಾ? ಮದುವೆ ಆದಾಗ ನಿಮ್ಮ ಅಪ್ಪನೂ ಹೀಗೆ ಇಲಿ ತರ ಇದ್ದು ಆಮೇಲೆ ಏನೆಲ್ಲ ಮಾಡಿದ್ದಾರೆ ಅಂತ ನಿನ್ಗೆ ಗೊತ್ತಿದೆ. ಸ್ಟಿಲ್ ಆ ಟಿವಿ ಆರ್ಟಿಸ್ಟ್ ವೀಣಾ ಜೊತೆ ಏನು ನಡಿಲಿಲ್ಲ ಅಂದ್ರೆ ನಾನ್ ನಂಬಲ್ಲ. ಹೋಗ್ಲಿ ಬಿಡು, ಹೇಳಿದ್ದೆಲ್ಲ ನೆನಪಿಟ್ಕೋ.
ಹಾ
ನಡಿ, ಅಲ್ಲೇ ಹೋಗೋಣ. ಇಲ್ಲಾಂದ್ರೆ ನಾನೇನೋ ಕ್ರಿಮಿನಲ್ ಐಡಿಯಾಸ್ ಕೊಡ್ತಾ ಇದ್ದೀನಿ ಅಂತ ಅವ್ರು ತಿಳ್ಕೊತಾರೆ. Bad man.
ಹಾ.
1 2 3.